ಹಲೋ, ನಮಸ್ಕಾರ ಎಲ್ರಿಗೂ. Welcome back to our YouTube channel. So ಇವತ್ತು ನಾನು ಕಾಟನ್ ಡ್ರೆಸ್ಸಸ್ ಹಾಲ್ ಮಾಡ್ತಾ ಇದ್ದೀನಿ. ಏನಪ್ಪಾ ಅಂತಂದ್ರೆ ತುಂಬಾ ಜನ ಸಮ್ಮರ್ಗೆ cotton salwars ಎಲ್ಲಿ ಸಿಗುತ್ತೆ ಸಜೆಸ್ಟ್ ಮಾಡಿ, ಯಾವ್ದಾದ್ರು ಒಂದು ಒಳ್ಳೆ ಶಾಪ್ನ ಸಜೆಸ್ಟ್ ಮಾಡಿ, ಅಥವಾ ನೀವೇ ಸ್ಟಾರ್ಟ್ ಮಾಡಿ ಅಂತೆಲ್ಲ ನನ್ಗೆ ರಿಕ್ವೆಸ್ಟ್ ಕಳಿಸ್ತಾ ಇರ್ತಾರೆ, ಕಮೆಂಟ್ ಮಾಡ್ತಿರ್ತಾರೆ. ಶುರು ಮಾಡೋದಕ್ಕಾಗುತ್ತೋ ಇಲ್ವೋ ನನಗೆ ಗೊತ್ತಿಲ್ಲ, ಆದ್ರೆ ಇವತ್ತು ಒಂದು ಒಳ್ಳೆ ಒಂದು ಶಾಪ್ ನ ಸಜೆಸ್ಟ್ ಮಾಡ್ತೀನಿ. ಅದೇ Ramesh cotton I N C, Jumma Masjid road ಅಲ್ಲಿ ಇರುವಂತ ಈ ಅಂಗಡಿ. ಇದೇ ಫಸ್ಟ್ ಟೈಮ್ ಅಲ್ಲ ನಾನು Ramesh cotton I N C ನ ಸಜೆಸ್ಟ್ ಮಾಡ್ತಾ ಇರೋದು. ಆಲ್ರೆಡಿ ಸುಮಾರು ವಿಡಿಯೋ ಕೂಡ ಮಾಡಿದೀವಿ. ಆ, ಹೊಸ ಸಬ್ಸ್ಕ್ರೈಬರ್ಸ್ಗೋಸ್ಕರ ಈ ಒಂದು ವಿಡಿಯೋ ಅಂತ ಹೇಳ್ಬೋದು. ಹಳೆ ಸಬ್ಸ್ಕ್ರೈಬರ್ಸ್ಗೆ ಯಾವ್ಯಾವ ಕಲೆಕ್ಷನ್ ಇದೆ ಅಂತ ತೋರ್ಸೋದಕ್ಕೆ ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ಸೊ ನನಗೆ ಕಾಟನ್ ಸಲ್ವಾರ್ಸ್ ಅಂತ ಯಾರಾದ್ರೂ ಸಜೆಷನ್ ಕೇಳಿದ್ರೆ ನನಗೆ ಫಸ್ಟ್ ತಲೆಗೆ ಬರೋದೇ Ramesh cotton I N C. ಯಾಕೆ ಅಂತಂದ್ರೆ ಕಂಫರ್ಟಬಲ್ ಫಿಟ್ಟು, ಬ್ರೀಸಿ, ಅಂದ್ರೆ ತುಂಬಾ ಒಂಥರ ಏನ್ ಹೇಳ್ತಾರೆ, ವೆರಿ ಗುಡ್ ಕ್ವಾಲಿಟಿ. ಸಮ್ಮರ್ಗೆ ಹೇಳಿ ಮಾಡಿಸಿದಂತ cotton salwars. ಸಮ್ಮರ್ ಮಾತ್ರ ಅಲ್ಲ, ವಿಂಟರ್ಗೂ ಕೂಡ ಹಾಕಬಹುದು. ಆ, ತುಂಬಾ ವೆರೈಟೀಸ್, ಎಸ್ಪೆಷಲಿ ಡಿಸೈನ್ಸ್, ಪ್ಯಾಟರ್ನ್ಸ್ ತುಂಬಾ ವೆರೈಟೀಸ್ ಇದೆ ಇವರಲ್ಲಿ. ನಾನು ತುಂಬಾ ಜನಕ್ಕೆ ಸಜೆಸ್ಟ್ ಮಾಡಿದೀನಿ. ನನ್ನ ವಿಡಿಯೋ ನೋಡ್ಕೊಂಡು ಸುಮಾರು ಜನ ಹೋಗಿದ್ದಾರೆ ಕೂಡ. ಎಲ್ಲರೂ ಒಳ್ಳೆ ರಿವ್ಯೂಸ್ನೇ ಕೊಟ್ಟಿದ್ದಾರೆ. ಸೊ ಇವತ್ತು ನಾನು ಅವರ ಒಂದಷ್ಟು ಕಲೆಕ್ಷನ್ ನ ತೋರಿಸ್ತಾ ಇದ್ದೀನಿ, ಹೊಸ ಕಲೆಕ್ಷನ್ ತೋರಿಸ್ತಾ ಇದ್ದೀನಿ. ಅದರಲ್ಲಿ ನಾನು ಆಲ್ರೆಡಿ ಒಂದನ್ನ ಹಾಕೊಂಡಿದ್ದೀನಿ. ತುಂಬಾ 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 ಕಂಫರ್ಟಬಲ್ ಆಗಿದೆ. ಹಾಗೆ ಇನ್ನೂ ಒಂದಷ್ಟು ಸಲ್ವಾರ್ಸ್ ನ ಕಳ್ಸಿದ್ದಾರೆ, ಆ, ಅದನ್ನು ಕೂಡ ನಾನು ತೋರಿಸ್ಬಿಡ್ತೀನಿ ಈ ವಿಡಿಯೋದಲ್ಲಿ.
ಸೊ ನೋಡಿದ್ರಲ್ಲ, ಸಮ್ಮರ್ಗೆ ಹೇಳ್ ಮಾಡಿಸಿದಂತ ಸ್ಟೈಲ್ ಹಾಗೆ ಕಂಫರ್ಟ್. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ ಪ್ರೆಸ್ ಮಾಡಿ. ಇವರ ಶಾಪ್ ಅಡ್ರೆಸ್ ಬಂದು Ramesh cotton I N C, Jumma Masjid road. Google map link ಅನ್ನ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಮೆನ್ಷನ್ ಮಾಡಿರ್ತೀನಿ, ಫಾಲೋ ಮಾಡಿ. Thank you.